ಸುದ್ದಿಗೋಷ್ಠಿ ಶ್ರೀನಿವಾಸಪುರ ಪಟ್ಟಣದ ಪುರಸಭೆಯಲ್ಲಿಂದು ಪುರಸಭಾ ಅಧ್ಯಕ್ಷರಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ರು ಈ ಸಮಯದಲ್ಲಿ ಮಾತನಾಡಿದ ಪುರಸಭಾ ಅಧ್ಯಕ್ಷ ಭಾಸ್ಕರ್ ಇಷ್ಟು ದಿನ ಖಾತೆ ಬದಲಾವಣೆಗೆ ಲಂಚ ಕೊಡಬೇಕಾದ ಅನಿವಾರ್ಯತೆ ಇತ್ತು ಆದ್ರೆ ನಾನು ಅಧ್ಯಕ್ಷನಾಗಿ ಮೂರು ತಿಂಗಳು ಕಳೆದಿದ್ದು ಖಾತೆ ಬದಲಾವಣೆಗೆ ಒಂದೇ ಒಂದು ರೂಪಾಯಿ ಲಂಚ ಇಲ್ಲದೆ ಖಾತೆ ಮಾಡಿಕೊಡುತ್ತಿದ್ದೇವೆ ಅಂದ್ರು ನಾನು ಅಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಂಡಾದಾಗಿನಿಂದ ಬಹಳಷ್ಟು ವ್ಯತ್ಯಾಸಗಳಾಗಿದ್ದು ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕ್ತಿದ್ದೇನೆ ಯಾರಾದರೂ ನಿಮ್ಮನ್ನ ಖಾತೆ ಮಾಡಿಕೊಡಲು ಲಂಚ ಕೇಳಿದ್ರೆ ನನಗೆ ಅಥವಾ ನಮ್ಮ ಸಿಬ್ಬಂದಿಗೆ ದೂರು ಕೊಡಬಹುದು ನಾನು ಅಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತೇನೆ ಅಂದ್ರು ಈ ದಿನ ನಮ್ಮ ನಾಯಕರಾದ ರಮೇಶ್ ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಹೆಸರಿನಲ್ಲಿ ಈ ಮಹತ್ವದ ಯೋಜನೆಯನ್ನು ಆರಂಭ ಮಾಡಿದ್ದು ಈ ಶುಭ ದಿನದಂದೇ ನಾನು ಈ ಕೆಲಸವನ್ನು ಮಾಡುತ್ತಿದ್ದು ಖಾತೆ ಮಾಡಲು ಎಲ್ಲ ಕಾನೂನಿನ ನಿಯಮಾವಳಿಗಳ ಪ್ರಕಾರ ಮಾಡುತ್ತಿದ್ದು ಸರ್ಕಾರದ ಪ್ರಕಾರ ಖಾತೆ ಪಾವತಿಯನ್ನು ಮಾಡಲು ನಲವತ್ತೈದು ದಿನ ಇದ್ದು ನಾವು ಐವತ್ತು ದಿನಗಳ ಒಳಕೆ ನಾವೇ ಕರೆ ಮಾಡಿ ಖಾತೆ ಮಾಡಿದ ಪ್ರತಿಯನ್ನ ಕೊಡ್ತೇವೆ ಎಂದರು ಈ ಸಮಯದಲ್ಲಿ ಖಾತೆ ಮಾಡಲು ಕೊಟ್ಟಿದ್ದ ಸುಮಾರು ಜನಕ್ಕೆ ಖಾತಾ ಪ್ರತಿಯನ್ನ ವಿತರಣೆ ಮಾಡಲಾಯಿತು ಈ ವೇಳೆ ಪುರಸಭಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಾಗರಾಜ್ ನಾಮ ನಿರ್ದೇಶನ ಸದಸ್ಯರು ಹಾಗೂ ಪುರಸಭಾ ಸದಸ್ಯರು ಹಾಜರಿದ್ರು ಸೋಮಶೇಖರ್ ಅಂತ ಮಾತಾಡೋದು ಈಗ ನಾನು ಖಾತಾ ಬದಲಾವಣೆ ಮಾಡಕ್ ಕೊಟ್ಟಾಗ ಆದಷ್ಟು ಬೇಗ ಮಾಡಿಕೊಡ್ತಾ ಇದ್ದಾರೆ ಈ ಅಧ್ಯಕ್ಷರು ಬಂದಾಗಿಂದ ಮೂರು ತಿಂಗಳಿಂದ ಈಚೆಗೆ ಯಾವ ಯಾರ ಮಧ್ಯವರ್ತಿಗಳ ಅವಳಿಯಿಂದ ತಪ್ಪಿಸಿ ನಮಗೆ ಆದಷ್ಟು ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದಾರೆ ತುಂಬ ಖುಷಿ ಆಗುತ್ತೆ ಮಧ್ಯ ನಮ್ಮ ಹತ್ರ ಅಷ್ಟೊಂದು ದುಡ್ಡು ಇರೋದಿಲ್ಲ ಮಧ್ಯವರ್ತಿಗಳಿಗೆ ಕೊಡತಕ್ಕಂಥ ಅಷ್ಟು ದುಡ್ಡು ನಮ್ಮಲ್ಲಿ ಇಲ್ಲ ಈಗಿರ್ತಕ್ಕಂಥ ಟ್ರೆಂಡ್ ಈಗಿರ್ತಕ್ಕಂಥ ಪರಿಸ್ಥಿತಿಗಳಲ್ಲಿ ನಾವು ಲಂಚ ಕೊಡೋಕ್ಕೆ ಕೂಡ ಆಗೋದಿಲ್ಲ ಒಂದು ರೂಪಾಯಿ ಕೊಡೋಕ್ಕಾಗೋದಿಲ್ಲ ನಾವು ಕಷ್ಟಪಟ್ಟು ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಎಫೆಕ್ಟ್ ಇದೆ ಒಬ್ಬರಿಗೊಬ್ಬರು ಪೈಪೋಟಿ ಇದೆ ಸಂಪಾದನೆ ಮಾಡೋದು ಕಷ್ಟ ಕೊಡಬೇಕು ಅಂದರೆ ನಾವು ಎಲ್ಲಿಂದ ತರಬೇಕು ಕಳ್ತನ ಮಾಡಬೇಕಾಗುತ್ತೆ ದಯವಿಟ್ಟು ಇಂಥ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಕ್ಕೆ ಜನ ಜನತೆಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಒಳ್ಳೆ ತನ ಒಳ್ಳೆಯ ಎಲ್ಲ ಶ್ರೀನಿವಾಸ್ಪುರ ಮೀಡಿಯಾ ಮಿತ್ರರಿಗೆ ನಮಸ್ಕಾರ ಅದು ಈ ಕಾರ್ಯಕ್ರಮಕ್ಕೆ ಬಂದಿದ್ದ ಸ್ವಾಗತವಹಿಸ್ತಾ ಇದ್ದೀನಿ ಏನು ಸಿಂಪಲ್ ಪ್ರೋಗ್ರಾಮು ಶ್ರೀನಿವಾಸ್ಪುರ ಪುರಸಭೆಯಲ್ಲಿ ತುಂಬ ದಿವಸದಿಂದ ಈ ಖಾತಾದ ಒಂದು ದೊಡ್ಡ ಹಗರಣ ಖಾತ ಮಾಡಿಸ್ಬೇಕಂದ್ರೆ ಇಪ್ಪತ್ತು ಸಾವಿರ ಬೇಕು ಮೂವತ್ತು ಸಾವಿರ ಬೇಕು ದಲ್ಲಾಳಿಗಳು ಬೇಕು ಎಲ್ಲ ರೆಕಮೆಂಡೇಶನ್ಗಳು ಬೇಕು ಅವ್ರು ಮಾತಾಡ್ಬೋದು ಇವ್ರ್ ಮಾತಾಡ್ಬಿಡ್ತು ಗಾಸಿಕ್ಸ್ ಹಾಕಿ ಏನಿತ್ತು ಅದನ್ನು ತೆರವು ಮಾಡೋ ವಿಚಾರದಲ್ಲಿ ಇನ್ನು ಮೇಲೆ ಶ್ರೀನಿವಾಸಪುರ ಪುರಸಭೆಗೆ ನಾನು ಅಧ್ಯಕ್ಷನಾಗಿ ಸುಮಾರು ಮೂರು ತಿಂಗಳಾಗ್ತದೆ ಮೂರು ತಿಂಗಳಿಂದ ಪಬ್ಲಿಕ್ಕಿಂದ ಯಾರು ನನ್ನ ಹತ್ರ ಬಂದು ಸಾರ್ ನನ್ನ ಹತ್ರ ಇಪ್ಪತ್ತು ಸಾವಿರ ಕೇಳಿದ್ದಾರೆ ಹದಿನೈದು ಸಾವಿರ ಕೇಳಿದ್ದಾರೆ ಅಂತ ಹೇಳಿದವರೇ ಇಲ್ಲ ಇದು ಪಬ್ಲಿಕ್ಕೆ ಬೇರೆ ಅವ್ರು ಮೋಟಿವೇಟ್ ಮಾಡಿ ಮಾಡ್ತಾ ಇದೆಯೇನೋ ಗೊತ್ತಾಗ್ತಾ ಇಲ್ಲ ಬಟ್ ನಾನು ಬಂದ ಮೇಲೆ ಅದನ್ನೆಲ್ಲ ಕಡಿವಾಣ ಹಾಕಿ ಇನ್ನು ಮೇಲೆ ಎಲ್ಲ ಖಾತಾಗಳು ತುಂಬ ಟ್ರಾನ್ಸ್ಪರೆನ್ಸಿಯಿಂದ ನಡೆಯುತ್ತೆ ಯಾವ ಸೆಕ್ಷನಲ್ಲಿದೆ ಯಾವ ಸೆಕ್ಷನಲ್ಲಿ ಎಷ್ಟು ದಿವಸ ಇಟ್ಕೋಬೇಕು ಏನಾದರೂ ಪ್ರಾಬ್ಲಮ್ ಇದೆ ಈ ಎಂಡ್ಮೆಂಟ್ ಇಮಿಡಿಯೇಟ್ ಆಗಿ ಕೊಡಬೇಕು ಜನರು ಸುತ್ತಾರ್ಸ್ಕೊಬಾರ್ದು ಆಫೀಸ್ಗೆ ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಅವ್ರಿಗೆ ಏನೇನು ತೊಂದರೆಗಳಿದೆಯೆಲ್ಲ ಆಗೋ ಹೋಗ್ಬೋದನ್ನ ನಾವೇ ಒಂದು ಪ್ರೋಟೋಕಾಲ್ ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನೆಲ್ಲ ಚೆಕ್ ಲಿಸ್ಟ್ ಮಾಡಿಕೊಂಡು ಇನ್ನು ಮೇಲೆ ಖಾತಾ ಬದಲಾವಣೆ ಆಗೋಗಿದ್ರೆ ಗೌರ್ಮೆಂಟ್ ಕಾನೂನು ಪ್ರಕಾರ ಫಾರ್ಟಿ ಫೈವ್ ಡೇಸ್ ಇದೆ ನಮ್ಮ ಟೈಮ್ ಒಂದು ಫಿಫ್ಟಿ ಡೇಸ್ ಇಟ್ಕೊಂಡಿದೀವಿ ಒಂದು ಫೈವ್ ಡೇಸ್ ಎಕ್ಸಸ್ ಆದರೆ ಫಿಫ್ಟಿ ಡೇಸ್ ಒಳಗೆ ಅವ್ರಿಗೆ ಕೊಡಬೇಕು ಅನ್ನೋದು ಆ ನಕಲು ಎಲ್ಲ ಸೆವೆನ್ ಡೇಸ್ ಇದೆ ಅದನ್ನೊಂದು ಫಿಫ್ಟೀನ್ ಡೇಸ್ ಒಳಗೆ ಕೊಡೋ ಹಾಗೆ ನೀವು ಪ್ರಾವಿಷನ್ ಮಾಡಿಕೊಂಡು ಈಗೆಲ್ಲ ಟಪಾಲಲ್ಲಿ ಎಂಟ್ರಿ ಆಗಿದ್ದ ದಿವ್ಸಾನೆ ನಿಮಗೂ ಒಂದು ಅಕ್ನಾಲಜ್ಮೆಂಟ್ ಕೊಡ್ತಾರೆ ನೀವು ಇದು ಕೊಡ್ರಿ ಅದನ್ನ ಫಾಲೋ ಅವ್ರು ಮಾಡಿರಿ ಯಾವುದೇ ಪಬ್ಲಿಕ್ಕು ಬೇರೆ ಅವ್ರ ಹತ್ರ ಇವ್ರ ಹತ್ರ ಹೋಗೋದಕ್ಕಿಂತ ಡೈರೆಕ್ಟಾಗಿ ನೀವೇ ಆಫೀಸಿಗೆ ಬನ್ನಿ ಚೆಲ್ಲ ಏನಿದೆಯೋ ಅದನ್ನು ಕಟ್ಟ್ರಿ ಏನಾದರೂ ಹೆಚ್ಚು ಕಡಿಮೆ ಆಗಿ ಏನಾದ್ರು ಆಗು ಹೋಗ್ಲಿದ್ರೆ ನಾನು ಇಪ್ಪತ್ತ್ನಾಲ್ಕು ಗಂಟೆ ಇಲ್ಲಿ ಅವೈಲೇಬಲ್ ಇದ್ದೀನಿ ನನ್ನ ಫೋನ್ ನಂಬರ್ ಇದೆ ನಮ್ಮ ಚೀಫ್ ಆಫೀಸರ್ ಸಾಹೇಬ್ರಿರ್ತಾರೆ ಖಾತಾ ಸೆಕ್ಷನಲ್ಲಿ ಸಿಂಗರ್ ಇರ್ತಾರೆ ಈಗ ಆರೋಗ್ಯ ಆಗಿದ್ದಾರೆ ಅವರು ಆಗಿ ಯಾರಿಗಾದರೂ ನೀವು ಕಂಪ್ಲೇಂಟ್ ಕೊಡ್ಬೋದು ಬೇರೆ ಯಾರನ್ನೂ ಎಂಟರ್ಟೈನ್ ಮಾಡಬೇಡ್ರಿ ನಿಮ್ಮ ಮನೆ ಮಗನಾಗಿ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಏನೇ ತೊಂದರೆ ಇದ್ರೂ ಸೀದಾ ನಮ್ಮ ಹತ್ರ ಬಂದು ಡೈರೆಕ್ಟಾಗಿ ಮಾತಾಡಿ ಇದು ಹೊಸ ಅಧ್ಯಯನ ಅಂದ್ಕೊಳ್ಳಿ ಶ್ರೀನಿವಾಸಪುರದಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಅವ್ರನ್ನ ಎಂಟರ್ಟೈನ್ ಮಾಡೋದು ಒಂದು ಖಾತಾ ಮಾಡ್ಕೊಳಕ್ಕೆ ನಾನು ಅಷ್ಟು ದುಡ್ಡು ಕೊಟ್ಟೆ ಇಷ್ಟು ದುಡ್ಡು ಕೊಟ್ಟೆ ಅಂತ ಹೇಳ್ಕೊಳೋದು ಸರಿಯಲ್ಲ ಆ ಪೂರ್ವಸಭೆ ಘನತೆಗೂ ಅದು ತೊಂದರೆನೇ ನಮಗೂ ತೊಂದರೆ ಇದೆ ಈ ಪ್ರೋಗ್ರಾಮ್ ಇವತ್ತೇ ಮಾಡೋದಕ್ಕೊಂದು ವಿಶೇಷ ಕಾರಣ ಇದೆ ಇವತ್ತು ನಮ್ಮ ಸಾಹೇಬ ರಮೇಶ್ ಕುಮಾರ್ ಅವರ ಹುಟ್ಟುಹಬ್ಬ ಇವತ್ತಿಂದನೇ ಇದು ಚಾಲನೆ ಆಗಬೇಕು ಇವತ್ತಿಂದ ಶ್ರೀನಿವಾಸಪುರ ಜನತೆಗೆ ಅವರ ಆಶೀರ್ವಾದನೂ ಇರಬೇಕು ಏನು ಹೆಚ್ಚು ಕಡಿಮೆ ಆಯಿತು ಆಗಿ ಹೋಯಿತು ಇವತ್ತಿಂದ ಯಾವುದೇ ಕಾರಣಕ್ಕೂ ಅವ್ರ ಹೆಸರಿನಲ್ಲಿ ಅವರೇ ಅವ್ರು ಮಾಡ್ದಂಗೆ ಅಂದ್ಕೊಳ್ರಿ ಯಾರೇ ಅವರು ಹೇಳ್ತಾರೆ ನಾವು ಯಾರ ಹತ್ರ ಒಂದು ಟೀ ಕುಡಿಯೋಲ್ಲ ಕಾಫಿ ಕುಡಿಯೋಲ್ಲ ಊರಲ್ಲಿ ಬಂದರೆ ಜನರು ಕೆಲಸ ಮಾಡೋದಕ್ಕೆ ನಾವು ಅಷ್ಟು ಶಿಸ್ತಾಗಿರ್ತೀವಿ ಅಂತ ಇವತ್ತು ಶ್ರೀನಿವಾಸಪುರ ಮುನ್ಸಿಪಲ್ ಆಫೀಸು ನಾವು ಅಷ್ಟೇ ಶಿಸ್ತಾಗಿ ಹೇಳ್ತಾ ಇದ್ದೀವಿ ನಾವು ಹತ್ರನೂ ಟೀಗೂ ಕಾಫಿಗೂ ನಮಗೆ ಅಂತ ಇದಿಲ್ಲ ನಮ್ಮ ಆಶೀರ್ವಾದ ನಮ್ಮ ಗುರುಗ್ ನಮ್ಗೆ ಹೇಳ್ಕೊಟ್ಟಿ ಅದೇ ನಾವು ಮಾಡೋದು ಇವತ್ತು ನಾವು ಹೇಳ್ತಾ ಇದೀವಿ ಮತ್ತು ರಮೇಶ್ ಕುಮಾರ್ ಅವರಿಗೆ ಮತ್ತೆ ಉತ್ತರ ಹಬ್ಬದ ಶುಭಾಶಯ ನಾನು ಹೇಳ್ತಾ ಅವರ ಹೆಸರಿನಲ್ಲಿ ಇವತ್ತು ಖಾತಾದೇನು ಚಾಲನೆ ಮಾಡಿದ್ದೀವಿ ಇಲ್ಲೇ ಪ್ರತಿ ವಾರ ಒಂದು ದಿವಸ ಯಾರು ಈಗ ಈ ಮೆಂಬರ್ಸ್ಗೆ ಯಾರು ಯಾರು ಖಾತಾದಾರರಿದ್ದರೋ ಅವ್ರು ನಾವೇ ಖುದ್ದು ಫೋನ್ ಮಾಡಿ ನಿಮ್ಮ ಖಾತಾ ರೆಡಿ ಆಗಿದೆ ಸರ್ ಬಂದು ಇಸ್ಕೊಂಡು ಹೋಗಿ ಅಂತ ಹೇಳಿ ಹೇಳಿ ತರದು ಕೊಡ್ತಾ ಇದ್ದೀವಿ ಇದು ಹಿಂಗೆ ಮುಂದುವರಿಬೇಕು ಹಿಂಗೆ ಮುಂದುವರಿಯುತ್ತೆ ಜನರು ನಮ್ಮ ಮೇಲೆ ವಿಶ್ವಾಸ ಇಡಬೇಕು ಜನ ಸೀದಾ ಆಫೀಸ್ವರ್ಗೂ ಬರಬೇಕು ಅನ್ನೋ ಒಂದು ವಿಶ್ವಾಸದಿಂದ ಶ್ರೀನಿವಾಸಪುರದ ಜನತೆಗೆ ನನ್ನ ಈ ವಿಚಾರಗಳನ್ನು ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು ಸರ್